ನಮಸ್ಕಾರ. ಇವತ್ತಿಂದು ಸ್ವಲ್ಪ ಸ್ಪೆಷಲ್ ವಿಡಿಯೋ. ಯಾಕೆಂದ್ರೆ ಇವತ್ತು ನಾನು ರಸಾಯನಗಳ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ಎಲ್ಲರಿಗೂ ಬೇಕಾಗಿರುವಂಥದ್ದು. ಯಜ್ಜರ ವ್ಯಾಧಿ ವಿಧ್ವಂಸಿ ಭೇಷಜಂ ತದ್ ರಸಾಯನಂ. ಅಂದ್ರೆ ಯಾವುದು ಜರ ಅಂದ್ರೆ ಮುಪ್ಪು, ವ್ಯಾಧಿ ಅಂದ್ರೆ ರೋಗ, ಇವುಗಳನ್ನ ವಿಧ್ವಂಸ ಮಾಡುವಂಥದ್ದು, ಅಂದ್ರೆ ಇವುಗಳ ನಾಶ ಮಾಡುವಂತಹ ಭೇಷಜ ಅಂದ್ರೆ ಔಷಧ, ಅಂಥದ್ದು ರಸಾಯನ ಅಂತ. ಆ ಥರದ ಒಂದಿಷ್ಟು ರಸಾಯನಗಳು ನಿಮಗೆ ಸುಲಭವಾಗಿ ಮನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಆಗುವಂಥದ್ದು, ಎಲ್ಲರೂ ಈಸಿಲಿ ಮಾಡ್ಕೊಳ್ಳಿಕ್ಕೆ ಆಗುವಂಥ ರಸಾಯನದ ಬಗ್ಗೆ ಇವತ್ತು ನಾನು ಹೇಳ್ತಾ ಇದ್ದೇನೆ. ನಾನು ಈಗ ಇವತ್ತಿನ ಇದರಲ್ಲಿ ಭೈಷಜ್ಯ ರತ್ನಾವಳಿ ಮತ್ತೆ ಚರಕ ಸಂಹಿತೆ ಈ ಎರಡು ಗ್ರಂಥಗಳಲ್ಲಿರುವಂತಹ ಕೆಲವು ಒಂದಿಷ್ಟು ರಸಾಯನಗಳ ಬಗ್ಗೆ ಹೇಳ್ತಾ ಇದ್ದೇನೆ. ಅವುಗಳ ಅಲ್ಲಿ ಏನು ಸಂಸ್ಕೃತ ಶ್ಲೋಕ ಇದೆಯಲ್ಲ ಅದನ್ನು ಹೇಳಿ ಹೇಳ್ತೇನೆ. ನಿಮಗೆ ಇದೆಲ್ಲ ಯಾಕೆ ಅಂತ ಅನ್ನಿಸ್ಬೋದು, ಆದ್ರೆ ಯಾಕೆ ನಾನು ಹೀಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ಅಂತಂದ್ರೆ ಆಗ ನಿಮಗೆ ಒಂದು ಸರಿಯಾದ ಸೋರ್ಸಿಂದ ಬಂದಿದೆ ಅಂತ ಗೊತ್ತಾಗತ್ತೆ. ಸಂಸ್ಕೃತ ಬರುವವರಿಗೆ ಅದನ್ನು ಕೇಳಿದಾಗ ಅರ್ಥ ಆಗತ್ತೆ. ಇನ್ನೊಂದೇನು ಅಂತಂದ್ರೆ ತುಂಬಾ ಜನ ಏನೇನೋ ಹೇಳೋದ್ರಿಂದ ನಿಮಗೆ ಕನ್ಫ್ಯೂಷನ್ ಇಲ್ಲದೇನೆ ಇದು ಒಂದು ಸರಿಯಾದ ಮೂಲದ್ದು ಅನ್ನೋದು ಸ್ಪಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ. ಬಹಳಷ್ಟು ಕಡೆ ಇದು ಹೇಗೆ ಎಕ್ಸ್ಪ್ಲನೇಷನ್ ಇರುತ್ತೆ ಅಂತಂದ್ರೆ, ಇದನ್ನು ಮಾಡಿದ್ರೆ 100 ವರ್ಷ ನಿರೋಗಿಯಾಗಿ ಬದುಕ್ತಾರೆ, ಇದನ್ನು ಮಾಡಿದ್ರೆ ಕೆಲವೊಂದು ಕಡೆ 300-500 ವರ್ಷ ಹಾಗೆಲ್ಲ ಹೇಳ್ತಾರೆ. ಅವೆಲ್ಲ ತುಂಬಾ ಕಷ್ಟಕರವಾದಂತಹ ರಸಾಯನ ಇದನ್ನ ಹೇಳುವಾಗ ಅದನ್ನು ಹೇಳ್ತಾರೆ. ಅದೆಲ್ಲ ನಮ್ಮ ಹತ್ರ ಈಗಿನ ಕಾಲದಲ್ಲಿ ಮಾಡೋದು ತುಂಬಾ ಕಷ್ಟ ಇದೆ. ಒಟ್ಟಿನಲ್ಲಿ ತುಂಬಾ ರೀತಿಯ ವಿಶೇಷ ಇದನ್ನು ಹೇಳ್ತಾರೆ. ಒಂದು ವಾರ ಇದನ್ನು ಸೇವನೆ ಮಾಡಿದ್ರೆ ಆಗ 1000 ಶ್ಲೋಕಗಳನ್ನ ಧರಿಸುವ ಕೆಪಾಸಿಟಿ ಬರುತ್ತೆ, ಹೀಗೆಲ್ಲ ಹೇಳ್ತಾರೆ. ಅಂದ್ರೆ ಅಷ್ಟೊಂದು ಹೆಲ್ಪ್ಫುಲ್. ಆದ್ರೆ ಅದಕ್ಕೊಂದಿಷ್ಟು ನಿಯಮಗಳನ್ನು ಹೇಳ್ತಾರೆ. ಏನಂದ್ರೆ, ಪೂರ್ವೇ ವಯಸ್ಸಿ ಮಧ್ಯೇವ ಶುದ್ಧ ಕಾಯ ಸಮಾಚರೇತ್ನ ಅವಿಶುದ್ಧ ಶರೀರಸ್ಯ ಯುಕ್ತೋ ರಸಾಯನೋ ವಿಧಿ ನ ಭಾತಿ ವಾಸಸಿ ಮೃಷ್ಟೇ ರಂಗಯೋಗ ಇವಾರ್ಪಿತಃ ಅಂತ. ಅಂದ್ರೆ ಇದು ಪೂರ್ವೇ ವಯಸ್ಸಿ ಮಧ್ಯೇವ ಅಂದ್ರೆ ಈ ಚಿಕ್ಕ ವಯಸ್ಸಿನಲ್ಲಿ, ಅಂದ್ರೆ ಬಾಲ್ಯದಲ್ಲಿ ಅಥವಾ ಮಧ್ಯ ವಯಸ್ಸಿನಲ್ಲಿ ಇದರ ಬಳಕೆ ಮಾಡಿದ್ರೆ ಅಂತಹ ರಿಸಲ್ಟ್ ಸಿಗ್ಲಿಕ್ಕೆ ಸಾಧ್ಯ. ಶುದ್ಧ ಕಾಯ ಸಮಾಚರೇತ್ ಅಂದ್ರೆ ದೇಹ ಶುದ್ಧವಾಗಿರ್ಬೇಕು. ಅಂದ್ರೆ ಪಂಚಕರ್ಮ ಚಿಕಿತ್ಸೆಗಳನ್ನ ಮಾಡಿಕೊಂಡು ನಂತರ ಇವುಗಳನ್ನ ಫಾಲೋ ಮಾಡಿದ್ರೆ ಆಗ ರಿಸಲ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಹಾಗಾಗಿ ನಾನು ಎಲ್ರಿಗೂ ಸಜೆಸ್ಟ್ ಮಾಡೋದು, ವರ್ಷಕ್ಕೊಂದ್ಸಲಿ ಮಾಡಿಸ್ಕೊಳ್ಳಿ, ಇಲ್ಲ ಅಂದ್ರೆ 2-3 ವರ್ಷಕ್ಕೊಂದ್ಸಲ ಆದ್ರೂ ಪಂಚಕರ್ಮ ಚಿಕಿತ್ಸೆಗಳನ್ನ ಮಾಡಿಸ್ಕೊಂಡು ನಂತರ ರಸಾಯನ ಔಷಧಗಳನ್ನು ತೆಗೆದುಕೊಳ್ಬೇಕು ಅಂತ. ಇಲ್ಲದೆ ಹೋದ್ರೆ ಏನ್ ಹೇಳ್ತಾರೆ ಅಂದ್ರೆ, ನ ಅವಿಶುದ್ಧ ಶರೀರಸ್ಯ ಯುಕ್ತೋ ರಸಾಯನೋ ವಿಧಿ. ಆಗೇನಾಗ್ತದೆ, ಶುದ್ಧ ಇಲ್ಲದಿರುವಂತ ವ್ಯಕ್ತಿ ಅದನ್ನು ತೆಗೆದುಕೊಂಡ್ರೆ ಅದೊಂದು ರೋಗದಿಂದ ಬಳಲ್ತಾ ಇದ್ದಾನೆ, ಇನ್ನೇನೋ ದೇಹದಲ್ಲಿ ಗಲೀಜಿದೆ, ಹಾಗಿರುವಾಗ ತೆಗೆದುಕೊಂಡ್ರೆ ಆಗ ಈ ಗಲೀಜಾಗಿರುವ ಬಟ್ಟೆಗೆ ನಾವು ಬಣ್ಣ ಹಾಕಿದ್ರೆ ಹೇಗೆ ವೇಸ್ಟೋ ಹಾಗೆ ವೇಸ್ಟ್ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ದೇಹ ಗಲೀಜಿದೆ ಅಂತ ಯಾರೋ ಏನೋ ಶುದ್ಧಿ ಮಾಡ್ತಾರೆ ಅಂತ ಮಾಡಿಸ್ಕೊಳ್ಳೋದಲ್ಲ, ನೀವು ಹೋಗಿ ಸರಿಯಾದ ರೀತಿಯಲ್ಲಿ ಪಂಚಕರ್ಮ ಚಿಕಿತ್ಸೆಯನ್ನೇ ಮಾಡಿಸ್ಕೊಳ್ಬೇಕು. ಸುಮ್ಮನೆ ಏನೇನೋ ಒಂದ್ 2-3 ಔಷಧಗಳನ್ನು ತಗೊಂಡು 3 ಸಲ ಭೇದಿ ಆಯ್ತು, ಹೊಟ್ಟೆ ಕ್ಲೀನ್ ಆಯ್ತು, ಖಂಡಿತ ಇದು ಶುದ್ಧ ಕಾಯ ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಿಂಪಲ್ ಇರುತ್ತೆ ಪಂಚಕರ್ಮ ಟ್ರೀಟ್ಮೆಂಟ್. ನಾನು ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೇನೆ. ಬೇಕಿದ್ರೆ ಈ ವಿಡಿಯೋದ ಕೊನೆಯಲ್ಲಿ ಅದರ ಲಿಂಕನ್ನು ಕೊಡೋಣ, ಎಷ್ಟು ಖರ್ಚಾಗತ್ತೆ, ನೀವು ಎಲ್ಲಿ ಮಾಡಿಸ್ಕೊಳ್ಬೋದು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳಿದ್ದೇನೆ. ಅದನ್ನು ನೀವು ಈ ವಿಡಿಯೋದ ಕೊನೆಯಲ್ಲಿ ಬರುವ ಲಿಂಕನ್ನು ಕ್ಲಿಕ್ ಮಾಡಿ ನೋಡ್ಕೊಳ್ಬೋದು. ಇನ್ನು ಸಾಮಾನ್ಯವಾಗಿ ರಸಾಯನ ಔಷಧಿಗಳನ್ನು ಸೇವನೆ ಮಾಡೋದ್ರಿಂದ ಏನೇನು ಪ್ರಯೋಜನ ಆಗುತ್ತೆ? ದೀರ್ಘಮಾಯು ಸ್ಮೃತಿಂ ಮೇಧಾಂ ಆರೋಗ್ಯಂ ತರುಣಂ ವಯಃ ಪ್ರಭಾವರ್ಣ ಸ್ವರೌದಾರ್ಯಂ ದೇಹೇಂದ್ರಿಯ ಬಲೋದಯಂ ಅಂತ ಹೇಳ್ತಾರೆ. ಅಂದ್ರೆ ದೀರ್ಘಮಾಯು ಅಂದ್ರೆ ದೀರ್ಘವಾದಂಥ ಆಯಸ್ಸು, ಸ್ಮೃತಿ, ಮೇಧಾ ಅಂದ್ರೆ ನೆನಪಿನ ಶಕ್ತಿ, ಮೇಧಾಶಕ್ತಿ ಇವೆಲ್ಲ ಆಗತ್ತೆ. ಆರೋಗ್ಯಂ ತರುಣಂ ವಯಃ ಅಂದ್ರೆ ವಯಸ್ಸು ತರುಣವಾಗಿ ಇರುತ್ತೆ. ಪ್ರಭಾವರ್ಣ ಸ್ವರೌದಾರ್ಯಂ, ಪ್ರಭಾ ಅಂದ್ರೆ ಆ ಮನುಷ್ಯನ ಪ್ರಭೆ, ವರ್ಣ, ಸ್ವರ ಇವೆಲ್ಲ ಚೆನ್ನಾಗಾಗ್ತವೆ. ದೇಹೇಂದ್ರಿಯ ಬಲೋದಯಂ, ದೇಹದ ಇಂದ್ರಿಯಗಳಿಗೆ ಬಲ ಸಿಗತ್ತೆ. ಕಣ್ಣು, ಕಿವಿ, ಮೂಗು, ನಾಲ್ಗೆ ಇವೆಲ್ಲವುಗಳಿಗೂ ಬಲ ಸಿಗತ್ತೆ. ವಾಕ್ಸಿದ್ಧಿ ಅಂದ್ರೆ ಮಾತು ಒಂದು ಶುದ್ಧವಾಗತ್ತೆ ಅನ್ನೋದು ಒಂದು. ಇನ್ನೊಂದು ಆ ಮಾತಿನ ಚಾತುರ್ಯತೆ ಕೂಡ ಚೆನ್ನಾಗಿ ಹೆಚ್ಚಾಗತ್ತೆ. ವೃಷತ ಅಂದ್ರೆ ಅವರ ಲೈಂಗಿಕ ಶಕ್ತಿ ಅಥವಾ ಮುಂದೆ ಒಳ್ಳೆಯ ಮಗುವನ್ನು ಪಡೆಯುವಂತಹ ಶಕ್ತಿ ಅದು ಹೆಚ್ಚಾಗತ್ತೆ. ಕಾಂತಿ ಮಮಾಪ್ನೋತಿ ರಸಾಯನ, ರಸಾಯನದಿಂದ ಕಾಂತಿ ಚೆನ್ನಾಗಿರೋದು ಸಿಗತ್ತೆ ಅಂತ. ಈಗ ಮೊದಲನೇದು ನೀವು ಮನೇಲೆ ಮಾಡ್ಕೊಳ್ಳುವ ಒಂದು ಸುಲಭ ಅಂತ ಹೇಳ್ತೇನೆ, ಅದು ತ್ರಿಫಲಾ ರಸಾಯನ. ತ್ರಿಫಲಾ ಚೂರ್ಣವನ್ನು ತೆಗೆದುಕೊಂಡ್ರೂ ಕೂಡ ಒಂದ್ ಮಟ್ಟಿಗೆ ರಸಾಯನದ ಬೆನಿಫಿಟ್ ಸಿಗತ್ತೆ. ತ್ರಿಫಲಾ ಚೂರ್ಣದ ಬಗ್ಗೆ ನಾನು ಸುಮಾರು ಬಾರಿ ಹೇಳಿದ್ದೇನೆ, ಯಾರು ತಗೊಳ್ಬೇಕು ತಗೊಳ್ಬಾರ್ದು ಅದೆಲ್ಲ ಅದ್ರ ಬಗ್ಗೆ ಹೇಳಿದ್ದೇನೆ. ತಗೊಳ್ಳುವಾಗ ಏನೇನು ತಗೊಳ್ಬೇಕು ಮತ್ತೆ ಇಲ್ಲಿ ಹೇಳ್ತಾ ಇರೋದಿಲ್ಲ. ಇಲ್ಲಿ ಸ್ಪೆಷಲ್ ಆಗಿ ತ್ರಿಫಲಾ ರಸಾಯನವನ್ನು ಹೇಗೆ ನಾವು ತೆಗೆದುಕೊಳ್ಬೇಕು ಅನ್ನೋದನ್ನು ಹೇಳೋದನ್ನ ನಾವು ನೋಡೋಣ. ಜರಣಾಂತೆ ಅಭಯಾಮೇಕಾಂ ಪ್ರಾಗ್ಭುಕ್ತೆ ವಿಭೀತಕೆ ಮುಕ್ತ್ವಾತು ಮಧುಸರ್ಪಿಯೋ ಚತ್ವಾರ್ಯಾಮಲಕಾನಿಚ. ಅಂದ್ರೆ ಹೇಗೆ ಊಟ ಮಾಡಿದ್ದು ಜೀರ್ಣ ಆಗಿ ಆಗ್ತಾ ಇದೆ, ಮುಗಿದ ಜೀರ್ಣ ಆಗಿದೆ ಅನ್ನುವ ಸಂದರ್ಭದಲ್ಲಿ ಒಂದು ಅಣಲೆಕಾಯಿಯನ್ನು ಸೇವನೆ ಮಾಡ್ಲಿಕ್ಕೆ ಹೇಳ್ತಾರೆ. ಅದು ಈಗಿನ ಕಾಲದಲ್ಲಿ ಎಲ್ಲರಿಗೂ ಅದನ್ನು ಪೂರ್ತಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಒಂದು ಅದರ ಅರ್ಧ ಪ್ರಮಾಣ ತೆಗೆದುಕೊಳ್ಬೋದೇನೋ, ಯಾಕೆಂದ್ರೆ ಈಗಿನವರ ಆ ಟಾಲರೆನ್ಸ್ ಕೆಪಾಸಿಟಿ ತುಂಬಾ ಕಡಿಮೆ ಇದೆ. ಹಾಗಾಗಿ ಆಮೇಲೆ ಖಾಲಿ ಹೊಟ್ಟೆಯಲ್ಲಿ ವಿಭೀತಕಿ, ಎರಡು ತಾರೆಕಾಯಿಗಳು, ವಿಭೀತಕಿ ಅಂತ ಸಿಗತ್ತೆ, ತಾರೆಕಾಯಿ ಗಂಧಿ ಅಂಗಡಿಯಲ್ಲಿ ಸಿಗತ್ತೆ ಆರಾಮಾಗಿ, ಅವುಗಳನ್ನು ಸೇವನೆ ಮಾಡಬೇಕು. ಅದು ಏನು, ಇದು ಯಾವುದನ್ನು ಸೇವನೆ ಮಾಡಿದ್ರು ತುಪ್ಪ ಮತ್ತೆ ಜೇನುತುಪ್ಪಗಳ ಜೊತೆಗೆ. ಮಳೆಗಾಲದಲ್ಲಿ ಸ್ವಲ್ಪ ಜೇನುತುಪ್ಪ ಹೆಚ್ಚು, ಅದರ ಅರ್ಧದಷ್ಟು ತುಪ್ಪ, ಉಳಿದ ಕಾಲಗಳಲ್ಲಿ ತುಪ್ಪದ ಅರ್ಧದಷ್ಟು ಜೇನುತುಪ್ಪ ಹಾಕೊಂಡು ಸೇವನೆ ಮಾಡಬಹುದು. ಆಮೇಲೆ ಊಟ ಆದ ನಂತರ ಚತ್ವಾರಿ ಆಮಲಕಾನಿಚ ಅಂದ್ರೆ ನೆಲ್ಲಿಕಾಯಿ, 4 ನೆಲ್ಲಿಕಾಯಿಗಳನ್ನು ಸೇವನೆ ಮಾಡಬೇಕು ಅಂತ. ನಾನು ಊಟವಾದ ನಂತರ ಬಾಯಿ ಹುಳಿ ಮಾಡೋಣ ಅಂತ ಒಂದು ವಿಡಿಯೋ ಮಾಡಿದ್ದೆ. ಊಟದ ಕೊನೆ, ಊಟ ಆದ್ಮೇಲೆ ನಾವು ಏನು ತಿನ್ನೋದು ಇದು ಮಾಡೋ ರೂಢಿ ಇದ್ದವರು ಅಂಥವ್ರು ಊಟದ ನಂತರ ಒಂದು ನೆಲ್ಲಿಕಾಯಿಯನ್ನ ಬಾಯಲ್ಲಿ ಹಾಕೊಂಡ್ರೆ ತುಂಬಾ ಒಳ್ಳೇದು ಅಂತ. ನೆಲ್ಲಿಕಾಯಿ ನಿಜವಾಗ್ಲೂ ಅದ್ಭುತವಾದ ರಸಾಯನ. ಸೊ ಈ ರೀತಿ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಮುಂದೆ ಏನ್ ಹೇಳ್ತಾರೆ ಅಂದ್ರೆ ಜೀವೇತ್ ವರ್ಷ ಶತಂ ಅಂದ್ರೆ 100 ವರ್ಷ ಆರಾಮಾಗಿ ಬದುಕ್ತಾರೆ. ಪೂರ್ಣಂ ಅಜರೋ ವ್ಯಾಧಿರೇವಚ ಅಂದ್ರೆ ಜೀವೇತ್ ವರ್ಷ ಶತಂ ಪೂರ್ಣಂ ಅಂದ್ರೆ 100 ವರ್ಷ ಪೂರ್ತಿಯಾಗಿ ಬದುಕ್ತಾರೆ. ಅಜರೋ ವ್ಯಾಧಿರೇವಚ, ಸುಮ್ಮನೆ ಬದುಕೋದಲ್ಲ, ಮುಪ್ಪು ಬರ್ದೇನೆ, ಮತ್ತೆ ಅವ್ಯಾಧಿರೇವಚ ಅಂದ್ರೆ ರೋಗ ಇಲ್ದೇನೆ ಬದುಕ್ತಾರೆ ಅಂತ. ಸೊ ಈ ರೀತಿ ಒಂದು ಪ್ರಯತ್ನವನ್ನ ಯಾರು ಮಾಡ್ಬೇಕು ಅಂತಿದೆಯೋ ಅಂಥವ್ರು ಮಾಡ್ಬೋದು. ಆದ್ರೆ ಒಂದ್ಸಾರಿ ನಾನು ತ್ರಿಫಲಾ ಚೂರ್ಣದ ವಿಡಿಯೋ ಮಾಡಿದ್ನಲ್ಲ, ಅದರ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಡೋಣ, ಅದನ್ನು ಒಂದ್ಸಲ ನೋಡ್ಕೊಳ್ಳಿ. ಅಂದರೆ ಅದರಲ್ಲಿ ನಾನು ಯಾರು ತ್ರಿಫಲಾ ಚೂರ್ಣವನ್ನು ಸೇವನೆ ಮಾಡ್ಬೋದು ಮಾಡಬೇಕು ಅಂತೆಲ್ಲ ಕೊಟ್ಟಿದ್ದೇನೆ. ಹಾಗಾಗಿ ಸುಮ್ಮನೆ ಎಲ್ಲರೂ ಮಾಡಿ ಮತ್ತೆ ಯಾವುದೇ ಕಾರಣಕ್ಕೂ ಸಮಸ್ಯೆ ಎಲ್ಲ ಆಗಬಾರ್ದು, ಆ ಉದ್ದೇಶದಿಂದ ಹೇಳ್ತಾ ಇದ್ದೆ. ಎರಡನೇದು ಮೇಧ್ಯ rasayana. ಅಂದರೆ ನಮ್ಮ ಮೆದುಳಿಗೆ ಅಥವಾ ನಮ್ಮ ನೆನಪಿನ ಶಕ್ತಿ, ನಮ್ಮ ಮೇಧಾಶಕ್ತಿಯನ್ನು ಹೆಚ್ಚು ಮಾಡುವಂಥ rasayana. ಮಂಡೂಕಪರ್ಣ್ಯಾಹ ಸ್ವರಸಃ ಪ್ರಾಯೇಭ್ಯಃ ಕ್ಷೀರೇಣ ಯಷ್ಟಿಮಧುಕಸ್ಯ ಚೂರ್ಣಂ ರಸೋ ಗುಡುಚ್ಚಾಸ್ತು ಸಮೂಲ ಪುಷ್ಪ್ಯಾಹ ಕಲ್ಕಃ ಪ್ರಯೋಜ್ಯ ಖಲು ಶಂಖಪುಷ್ಪ್ಯಾಹ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ 4 ದ್ರವ್ಯಗಳನ್ನು ಹೇಳ್ತಾರೆ. ಒಂದು ಮಂಡೂಕಪರ್ಣಿ ಅಂದ್ರೆ ಒಂದೆಲಗ, ಇನ್ನೊಂದು ಯಷ್ಟಿ ಮಧು ಅಂದ್ರೆ ಜ್ಯೇಷ್ಠ ಮಧು, ಇನ್ನೊಂದು ಗುಡುಚಿ ಅಂದ್ರೆ ಅಮೃತಬಳ್ಳಿ, ಮತ್ತೆ ಶಂಖಪುಷ್ಪಿ. ಈ 4 ದ್ರವ್ಯಗಳನ್ನ ಒಂದೊಂದು ರೀತಿ ಒಂದೊಂದಕ್ಕೆ ಹೇಳ್ತಾರೆ. ಒಂದು ಉದಾಹರಣೆಗೆ ಒಂದೆಲಗದ ಜ್ಯೂಸ್, ಜ್ಯೇಷ್ಠ ಮಧುವಿನ ಪೌಡರ್ ಹಾಲಿನ ಜೊತೆಗೆ, ಅಂದ್ರೆ ಅದನ್ನು ಕ್ಷೀರಪಾಕ ಆ ಥರ ಮಾಡ್ಕೊಂಡು ಸೇವನೆ ಮಾಡ್ಬೋದು, ಸುಮ್ಮನೆ ಹಾಲಿಗೆ ಹಾಕೊಂಡು ಕುಡಿಯೋದು ಆಗತ್ತೆ. ಮತ್ತೆ ಗುಡುಚಿ ಅಂದ್ರೆ ಅಮೃತಬಳ್ಳಿಯ ಜ್ಯೂಸು, ಮತ್ತೆ ಈ ಶಂಖಪುಷ್ಪಿಯ ಪೌಡರ್ ಅಂತ ಹೇಳ್ಬೋದು, ಅಥವಾ ಪೇಸ್ಟ್, ಕಲ್ಕ ಅಂತ ಹೇಳ್ತಾರೆ, ಪೇಸ್ಟ್. ಒಂದ್ ವೇಳೆ ಹಾಗೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಹೋದ್ರೆ ಆಗ ಈ ಅಮೃತಬಳ್ಳಿ, ಜ್ಯೇಷ್ಠ ಮಧು, ಶಂಖಪುಷ್ಪಿ ಮತ್ತೆ ಒಂದೆಲಗ ಈ 4 ದ್ರವ್ಯಗಳ ಪುಡಿಯನ್ನು ಸೇರಿಸ್ಕೊಂಡು ನಾವು ಮೇಧ್ಯ rasayana ಚೂರ್ಣ ಅಂತ ಸೇವನೆ ಮಾಡ್ಬೋದು. ಬೆಳಿಗ್ಗೆ ಒಂದು ಅರ್ಧ ಚಮಚ, ಸಂಜೆ ಒಂದು ಅರ್ಧ ಚಮಚ rasayana ಕಾಲದಲ್ಲಿ ಸ್ವಲ್ಪ ತುಪ್ಪ ಮತ್ತು ಜೇನುತುಪ್ಪ ಜೊತೆಗೆ ಸೇವನೆ ಮಾಡ್ಬೋದು. ಅಥವಾ ಈ ಮಿಶ್ರಣವನ್ನು ಹಾಲಿಗೆ ಹಾಕೊಂಡು ಕೂಡ ಕುಡಿಬೋದು. ಮಕ್ಕಳಿಗೆ ಕೂಡ ಅದನ್ನು ಖಂಡಿತ ಕೊಡ್ಬೋದು. ಪ್ರಮಾಣ ಮಾತ್ರ ನೋಡಿಕೊಂಡು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಗೆ ಕೊಡಬೇಕು. ಲಾಂಗ್ ಟರ್ಮ್ ಕೊಡುವಾಗ ಒಂದ್ಸಾರಿ ayurveda ಡಾಕ್ಟರ್ ಹತ್ರ ಹೋಗಿ ಮಾತಾಡ್ಕೊಳ್ಳೋದು ಇನ್ನೂ ಹೆಚ್ಚು ಒಳ್ಳೆಯದು. ಬಟ್ ಇದು ತುಂಬ ಚೆನ್ನಾಗಿ ಆಯುರ್ವೇದದಲ್ಲಿ ವಿವರಣೆ ಮಾಡಿದಂಥ ಅದ್ಭುತವಾದಂಥ ಮೇಧ್ಯ rasayana. ಬೇಕಿದ್ರೆ ಒಂದ್ಸಾರಿ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಕೇಳಿಕೊಂಡು ನೀವು ಇದನ್ನು ಕೊಡಬೇಕು. ಯಾಕೆ ಅಂದರೆ ಇದನ್ನು ಕೊಡೋದ್ರಿಂದ ಆಯು ಪ್ರಧಾನಿ ಅಂದರೆ ಆಯಸ್ಸನ್ನು ಕೊಡುತ್ತೆ, ಅಂದರೆ ದೀರ್ಘಾಯುವಾಗಿ ಬದುಕಲಿಕ್ಕಾಗತ್ತೆ. ಆಮಯ ನಾಶನಾನಿ ಅಂದರೆ ರೋಗಗಳು ನಾಶ ಆಗ್ತವೆ. ಬಲಾಗ್ನಿ ವರ್ಣ ಸ್ವರ ವರ್ಧನಾನಿ, ಬಲ ಅಂದರೆ ದೇಹ ಬಲ, ಅಗ್ನಿ, ವರ್ಣ, ಸ್ವರ ಇವುಗಳೆಲ್ಲ ಇಂಪ್ರೂವ್ ಆಗ್ತವೆ. ಮೇಧ್ಯಾನಿ ಚೈತಾನಿ ರಸಾಯನಾನಿ ಅಂತ ಮೇಧ್ಯವಾಗಿರುವಂಥ ಇದು ವಿಶೇಷವಾದ rasayana. ಒಟ್ಟಲ್ಲಿ ನಮ್ಮ ಮೇಧಾಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಇವುಗಳ ಸೇವನೆ ಮಾಡಬಹುದು. ಅಂಬಸ ಪ್ರಸರತಿ ನಷ್ಟವು ರವಾವನುದಿತೇ ಪಿಬನ್ ವಾತಪಿತ್ತಗದಾನ್ ಹತ್ವಾ ಜೀವೇದ್ ವರ್ಷಶತಂ ನರಃ. ಅಂದ್ರೆ ಬೆಳಿಗ್ಗೆ ಸೂರ್ಯೋದಯ ಆಗುವ ಮೊದಲು ನಾವು 8 ಪ್ರಸೃತ ಅಂದ್ರೆ ಸುಮಾರು ಒಂದು 3/4 ಲೀಟರ್ ನೀರನ್ನ ಕುಡಿಬೇಕು ಅಂತ. ಆ ಥರ ಕುಡಿಯೋದ್ರಿಂದ ವಾತಕ್ಕೆ ಮತ್ತೆ ಪಿತ್ತಕ್ಕೆ ಸಂಬಂಧಪಟ್ಟ ರೋಗಗಳೆಲ್ಲ ಗುಣ ಆಗಿ 100 ವರ್ಷ ಬದುಕಲಿಕ್ಕಾಗತ್ತೆ ಅಂತ. ಇದ್ರ ಬಗ್ಗೆ ಕೂಡ 3-4 ವರ್ಷಗಳ ಹಿಂದೆ ವಿಡಿಯೋ ಮಾಡಿದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿಯೋದು ಎಲ್ಲರೂ ಕುಡಿಯೋದು ಸರಿಯಲ್ಲ ಅಂತ. ಯಾಕೆಂದ್ರೆ ಸರಿಯಾದ ರೀತಿಯಲ್ಲಿ ವೈದ್ಯರ ಸಲಹೆ ಪಡ್ಕೊಂಡು ಪಂಚಕರ್ಮ ಚಿಕಿತ್ಸೆ ಎಲ್ಲ ಮಾಡಿಕೊಂಡು ದೇಹ ಶುದ್ಧಿ ಮಾಡಿ ಕುಡಿದಾಗ ಹೆಚ್ಚು ಲಾಭ. ಇಲ್ಲದೆ ಹೋದ್ರೆ ಅದು ಸುಮ್ಮನೆ ಆಹಾರ ಥರ ತಗೊಳ್ಳೋದಲ್ಲ, ಇದು ಚಿಕಿತ್ಸೆ ಅಂತ. ಅಂದ್ರೆ ಖಾಲಿ ಹೊಟ್ಟೆಯಲ್ಲಿ, ಅದು ಎಸ್ಪೆಷಲಿ ಹಸುವಾಗ್ತಿರುವಾಗ ನಾವು ನೀರು ಕುಡಿಬಾರ್ದು ಅಂತ ayurveda ಹೇಳುತ್ತೆ. ಆದರೆ ಇದನ್ನು ಚಿಕಿತ್ಸೆಯ ರೂಪದಲ್ಲಿ ಗೈಡೆನ್ಸ್ ತಗೊಂಡು ಖಂಡಿತ ಮಾಡ್ಬೋದು. ಯಾಕೆಂದ್ರೆ ಇದನ್ನ ನಮ್ಮ ಸಂಹಿತೆಗಳೇ ಉಪದೇಶ ಮಾಡ್ತಾ ಇದ್ದಾವೆ, ಅಂಡರ್ ಗೈಡೆನ್ಸ್ ಖಂಡಿತ ಮಾಡ್ಬೋದು. ಇನ್ನೊಂದು ನಾನು ಹಿಂದೆ ಆಲ್ರೆಡಿ ಹೇಳಿರುವಂಥದ್ದು ಋತುಹರಿತಕಿ rasayana. ಸಿಂಧೂತ್ಥ ಶರ್ಕರ ಶುಂಠಿ ಕಣ ಮಧು ಗುಣೈ ಕ್ರಮಾತ್ ವರ್ಷಾದಿಶ್ವ ಅಭಯಾ ಸೇವ್ಯ rasayana ಗುಣೈಷಿಣ ಅಂತ ಹೇಳ್ತಾರೆ. ಅಂದ್ರೆ ವರ್ಷಾದಿ ಋತುಗಳು, ವರ್ಷ, ಶರದ್, ಹೇಮಂತ, ಶಿಶಿರ, ವಸಂತ, ಗ್ರೀಷ್ಮ, ಈ 6 ಋತುಗಳಿಗೆ ಒಂದೊಂದು ಋತುವಿಗೆ ಸಂಬಂಧಪಟ್ಟ ಹಾಗೆ ಈ ಅಣಲೆಕಾಯಿಯನ್ನ ಇಂಥ ದ್ರವ್ಯಗಳ ಜೊತೆಗೆ ಸೇವನೆ ಮಾಡಬೇಕು ಅಂತ. ಈ ಋತು ಹರಿತಕಿ ರಸಾಯನವನ್ನ ಭೈಷಜ್ಯ ರತ್ನಾವಳಿಯ ರಸಾಯನ ಅಧ್ಯಾಯದಲ್ಲೇ ಸೇರಿಸಿದ್ದಾರೆ. ಯಾಕೆಂದ್ರೆ ಅದು ಅಷ್ಟು ಹೆಲ್ಪ್ಫುಲ್, ಎಲ್ಲರೂ ಮಾಡಬಹುದಾದಂಥದ್ದು ಅಂತ. ನಾವು ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಒಂದೊಂದು ಋತುವಿಗೆ ಒಂದೊಂದು ಇದನ್ನು ಹೇಳ್ತಾರೆ, ಏನು ಔಷಧವನ್ನ ಹೇಳ್ತಾರೆ, ಅಂದ್ರೆ ಜೊತೆಗೆ ಸೇರಿಸುವಂತ ಒಂದು ಅನುಪಾನ ಅಂತ ಹೇಳ್ಬೋದು, ಅದನ್ನ ಹೇಳ್ತಾರೆ. ಅಲ್ಲಿ ನಾವು ಅಣಲೆಕಾಯಿ ಒಂದು ಅರ್ಧ ಚಮಚ, ಇನ್ನೊಂದು ಹೇಳಿದ್ದನ್ನ ಇನ್ನೊಂದು ಅರ್ಧ ಚಮಚ ಅಥವಾ ಒಂದು ಕಾಲು ಚಮಚ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಸೇವನೆ ಮಾಡಬಹುದು. ಅದನ್ನು ಕೂಡ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡಬಹುದು, ಅಥವಾ ಸಂಜೆ ಸಮಯದಲ್ಲಿ ಆದರೆ ಇನ್ನೂ ಒಳ್ಳೆಯದು, ಹಾಗೆ ಸೇವನೆ ಮಾಡಬಹುದು. ಸಂಜೆ ಒಂದು 6:30 6:30 ಹೊತ್ತಿಗೆ ಸೇವನೆ ಮಾಡಬಹುದು. ವರ್ಷ ಋತು ಅಂದ್ರೆ ಮಳೆಗಾಲದಲ್ಲಿ, ಪಂಚಾಂಗದಲ್ಲಿ ಅಥವಾ ಕ್ಯಾಲೆಂಡರ್ ಅಲ್ಲಿ ವರ್ಷ ಋತು ಅಂತ ಹೇಳಿರೋದು ದಕ್ಷಿಣ ಭಾರತದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಯಾಕೆಂದ್ರೆ ನಾವು ಒಂದು ಋತು ಈ ಉತ್ತರ ಭಾರತದವರಿಗಿಂತ ಒಂದು ಋತು ನಾವು ಮುಂದಿರೋದ್ರಿಂದ ಅದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ನಾವು ಯಾವ ಕಾಲ ಅಂತ ಅಷ್ಟೇ ನೋಡ್ಕೊಳ್ಳೋಣ. ಮಳೆಗಾಲದಲ್ಲಿ ಅಣಲೆಕಾಯಿಯ ಪುಡಿಯ ಜೊತೆಗೆ ಸೈಂಧವ ಲವಣವನ್ನು ಹಾಕೊಳ್ಬೇಕು. ಮಳೆಗಾಲ ಮುಗಿದು ಚಳಿಗಾಲ ಶುರುವಾಗುವ ಮಧ್ಯ ಸಮಯದಲ್ಲಿ ಸ್ವಲ್ಪ ಸಕ್ಕರೆಯನ್ನು ಹಾಕೊಳ್ಬೇಕು. ನಿಜವಾದ ಸಕ್ಕರೆ, ಈ ಏನು ಆರ್ಗ್ಯಾನಿಕ್ ಅಥವಾ ನ್ಯಾಚುರಲ್ ಶುಗರ್ ಅನ್ನು ಹಾಕೊಳ್ಬೇಕು. ಆಮೇಲೆ ಹೇಮಂತ ಋತು ಅಂದ್ರೆ ಚಳಿಗಾಲ ಶುರುವಾಗಿದೆ, ದೊಡ್ಡ ಚಳಿಗಾಲ ಬಂದಿಲ್ಲ ಅಂತ. ಚಳಿಗಾಲದ ಈ ಎರಡು ಚಳಿಗಾಲವನ್ನು ಎರಡು ಭಾಗ ಮಾಡಿದ್ರೆ ಮಧ್ಯದ ಭಾಗ ಸುಮಾರು ನವೆಂಬರ್ ಡಿಸೆಂಬರ್ ಮಧ್ಯದ ಭಾಗ ಹಾಗೆ ಹೇಳ್ಬೋದು. ಆ ಸಮಯದಲ್ಲಿ ನಾವು ಶುಂಠಿಯನ್ನು ಬಳಕೆ ಮಾಡಿದ್ರೆ ಚಳಿಗಾಲದ ಮುಂದಿನ ಅರ್ಧ ಭಾಗದಲ್ಲಿ ಜೋರು ಚಳಿ ಇರುವ ಕಾಲದಲ್ಲಿ ಸ್ವಲ್ಪ ಹಿಪ್ಪಲಿಯನ್ನು ಬಳಕೆ ಮಾಡಬೇಕು ಜೊತೆಗೆ. ಆಮೇಲೆ ಚಳಿಗಾಲ ಮುಗಿದಿದೆ, ಬೇಸಿಗೆಗಾಲ ಇನ್ನು ಬಂದಿಲ್ಲ ಅನ್ನುವ ಸಂದರ್ಭದಲ್ಲಿ ಅದಕ್ಕೆ ಜೇನುತುಪ್ಪವನ್ನು ಹಾಕೊಂಡು ತಗೊಂಡ್ರೆ ಬೇಸಿಗೆಯಲ್ಲಿ ಬೆಲ್ಲ ಜೊತೆಗೆ, ಶುದ್ಧವಾದ ನಿಜವಾದ ಬೆಲ್ಲ ಜೊತೆಗೆ ಸೇವನೆ ಮಾಡಿದ್ರೆ ಆಗ ವರ್ಷಾದಿಶು ಅಭಯಾಸೇವ್ಯ ರಸಾಯನ ಗುಣೇಶಿಣ ಅಂತ. ಇದರಿಂದ ತುಂಬಾ ರೀತಿಯ ರಸಾಯನದ ಲಾಭಗಳು ಆಗ್ತವೆ. ಇನ್ನು ಕೊನೆಯದು ಆಚಾರ ರಸಾಯನ. ಇದು ಉಳಿದೆಲ್ಲವುಗಳು ಚೆನ್ನಾಗಿ ಆಗಬೇಕು ಅಂತ ಆದ್ರೆ, ನಮ್ಮ ಬದುಕು ಚೆನ್ನಾಗಿರ್ಬೇಕು ಅಂದ್ರೆ ಇದಿರ್ಬೇಕಾಗಿರುವಂಥದ್ದು. ಇವತ್ತು ಇದಿಲ್ಲದೆ ಇರುವ ಕಾರಣದಿಂದನೇ ಬಹಳಷ್ಟು ಜನರಿಗೆ ಆಂಗ್ಸೈಟಿ, ಡಿಪ್ರೆಷನ್, ಅದು ಇದು ಅನ್ನೋ ಸಮಸ್ಯೆಗಳು. ನಾವೇನೋ ಸಾಧನೆ ಮಾಡ್ತೇವೆ ಅಂತ ಯೋಚನೆ ಮಾಡಿ ನಿಜವಾಗಿಯೂ ಏನ್ ಸಾಧನೆ ಮಾಡ್ಬೇಕಿತ್ತು ಅದನ್ನು ಬಿಟ್ಟು ಉಳಿದನ್ನು ಮಾಡ್ತೇವೆ. ಚರಕ ಸಂಹಿತೆಯಲ್ಲಿ ಬರುವಂಥ ಮಾತು ಇದು ರಸಾಯನ ಅಧ್ಯಾಯದಲ್ಲಿ. ಸತ್ಯವಾದಿನಂ ಅಕ್ರೋಧಂ ನಿವೃತ್ತಂ ಮದ್ಯಮೈಥುನಾತ್ ಅಂತ ಹೇಳ್ತಾರೆ. ಅಂದ್ರೆ ಸತ್ಯವಾದಿಯಾಗಿರ್ಬೇಕು, ಸುಳ್ಳನ್ನ ನುಡಿಬಾರ್ದು. ಅಕ್ರೋಧಂ ಅಂದ್ರೆ ಸಿಟ್ಟು ಮಾಡಬಾರ್ದು, ಮದ್ಯ ಮೈಥುನಗಳಿಂದ ಸ್ವಲ್ಪ ದೂರ ಇದ್ದಷ್ಟು ಒಳ್ಳೇದು. ಅಹಿಂಸಕಂ ಅರ್ಥ ಆಗತ್ತೆ. ಅನಾಯಾಸಂ ಅಂದ್ರೆ ತುಂಬಾ ಆಯಾಸ ಮಾಡ್ಕೊಳ್ತಿರುವಂತವನು, ಅಂದ್ರೆ ಆರಾಮಾಗಿ ಮನೇಲಿ ಕುತ್ಕೊಂಡಿರುವಂತವನು ಅರ್ಥ ಅಲ್ಲ. ತನ್ನ ಶಕ್ತಿಯ ಮೀರಿ ಕೆಲಸ ಮಾಡೋದಿದೆಯಲ್ಲ, ತುಂಬಾ ಜನ ನಾನು ದೊಡ್ಡ ಸಾಧನೆ ಮಾಡ್ತೇನೆ ಅಂತ ರಾತ್ರಿಯಲ್ಲಿ ನಿದ್ದೆಗೆಟ್ಟು ಕೆಲಸ ಮಾಡೋದು, ಇನ್ನೇನೇನೋ ಮಾಡ್ತಾರೆ. ಹಾಗೆ ಮಾಡಬಾರ್ದು. ಪ್ರಶಾಂತಂ ಪ್ರಿಯವಾದಿನಂ, ಯಾವಾಗಲೂ ಶಾಂತವಾಗಿರುವಂಥವನು, ಒಳ್ಳೆಯ ಮಾತುಗಳನ್ನು ಆಡುವಂಥವನು ಅಂತ. ಜಪ ಶೌಚ ಪರಂ ಧೀರಂ ದಾನ ನಿತ್ಯಂ ತಪಸ್ವಿನಂ. ಜಪ ಶೌಚ ಪರಂ, ಶುಚಿಯಾಗಿದ್ದು ಸದಾ ಜಪದಲ್ಲಿ ಆಸಕ್ತಿಯನ್ನು ಹೊಂದಿರುವಂಥವನು ಅಂತ. ಜಪ ಅಂತಂದ್ರೆ ಯಾವುದೋ ಮಂತ್ರವನ್ನು ಹೇಳ್ತಾ ಕುತ್ಕೊಳ್ಳೋದು ಅನ್ನೋದೊಂದು ಅರ್ಥ ಅಷ್ಟೇ ಅಲ್ಲ.
ಆ ಒಂದು ಸತ್ವಗುಣ ಪ್ರಧಾನವಾದ ಕೆಲಸದಲ್ಲಿ ತೊಡಗಿಸಿಕೊಳ್ಳುವಂಥವನು ಅಂತ. ನಾನು ನನ್ನ ಪೇಷಂಟ್ಸ್ ನೋಡುವಾಗ ಸಂಪೂರ್ಣ ನನ್ನ ಇಡೀ ಅಸ್ತಿತ್ವವನ್ನ ಆ ವಿಷಯದಲ್ಲೇ ನಾನು ತೊಡಗಿಸಿದ್ರೆ ಅದು ಜಪನೇ ಆಗುತ್ತೆ. ಹಾಗೆ ಧೀರಂ ದಾನ ನಿತ್ಯಂ ತಪಸ್ವಿನಂ, ನಿತ್ಯ ದಾನ ಮಾಡುವಂಥ ಗುಣ ಇದ್ರೆ ತಪಸ್ವಿ ಆಗಿರುವಂಥವನು, ಅಂಥವರಿಗೆಲ್ಲ ಆಚಾರ rasayana ಉಂಟಾಗತ್ತೆ ಅಂತ. ಸಮಜಾಗರಣ ಸ್ವಪ್ನಂ ನಿತ್ಯಂ ಕ್ಷೀರಘೃತಾಶಿನಂ ಅಂತ ಹೇಳ್ತಾರೆ. ಅಂದ್ರೆ ಸರಿಯಾದ ರೀತಿಯಲ್ಲಿ ನಿದ್ದೆ, ಎಚ್ಚರ ಇದೆಲ್ಲ ಇರುವಂಥವನು, ಮತ್ತೆ ನಿತ್ಯವೂ ಹಾಲು ತುಪ್ಪಗಳ ಬಳಕೆ ಮಾಡುವಂಥವನು ಅಂತೆಲ್ಲ ಹೇಳ್ತಾರೆ. ದೇಶಕಾಲ ಪ್ರಮಾಣಜ್ಞಂ ಯುಕ್ತಿಜ್ಞಂ ಅನಹಂಕೃತಂ. ದೇಶಕಾಲ ಪ್ರಮಾಣಜ್ಞಂ ಅಂದ್ರೆ ನಾನು ಎಲ್ಲಿದ್ದೇನೆ ಅನ್ನುವಂಥ ಆ ದೇಶ, ಆ ಪ್ರದೇಶದ ತಿಳುವಳಿಕೆ, ಯಾವ ಕಾಲದಲ್ಲಿದ್ದೇನೆ ಅನ್ನೋ ತಿಳುವಳಿಕೆ, ಮತ್ತೆ ಪ್ರಮಾಣ ಎಷ್ಟು ಅನ್ನೋ ತಿಳುವಳಿಕೆ, ಎಲ್ಲ ವಿಷಯದಲ್ಲೂ ಇದು ಬೇಕು ಅಂತ. ಇದು ನೋಡ್ಲಿಕ್ಕೆ ಊಟದ ವಿಷಯದಲ್ಲಿ ಅಂತ ಅನ್ಸ್ಬೋದು. ಎಲ್ಲಾ ವಿಷಯಗಳಲ್ಲೂ ನಾನಿರುವ ಜಾಗ, ನಾನಿರುವ ಕಾಲ, ಮತ್ತೆ ಎಷ್ಟು ಅನ್ನುವ ತಿಳುವಳಿಕೆ ಇದ್ರೆ ಅದಕ್ಕಿಂತ ದೊಡ್ಡದಿನ್ನೇನಿಲ್ಲ. ಯುಕ್ತಿಜ್ಞಂ ಅನಹಂಕೃತಂ ಅಂದ್ರೆ ಯುಕ್ತಿ, ಸರಿಯಾದ ತಿಳುವಳಿಕೆ ಇರುವಂತವನು, ಅನಹಂಕೃತಂ ಅಹಂಕಾರ ಇಲ್ಲದೆ ಇರುವಂತವನು ಅಂತ. ಶಸ್ತಾಚಾರ ಸಂಕೀರ್ಣಂ ಅಧ್ಯಾತ್ಮ ಪ್ರವಣೇಂದ್ರಿಯಂ ಅಂದ್ರೆ ಒಳ್ಳೆಯ ಆಚಾರದಲ್ಲಿ ಇರುವಂತವನು, ಅಸಂಕೀರ್ಣಂ ತುಂಬಾ ಗೊಂದಲಗಳನ್ನು ಗೂಡಾಗಿ ಮಾಡ್ಕೊಳ್ಳೋದಿಲ್ಲ ಅಂತ, ಸಿಂಪಲ್ ಆಗಿ ಬದುಕ್ತಾನೆ ಅಂತ ಸಿಂಪಲ್ ಆಗಿ ಅರ್ಥ ಹೇಳ್ಬೇಕು ಅಂದ್ರೆ ಹೇಳ್ಬೋದು. ಅಧ್ಯಾತ್ಮ ಪ್ರವಣೇಂದ್ರಿಯಂ ತನ್ನ ಎಲ್ಲ ಇಂದ್ರಿಯಗಳನ್ನ ಆಧ್ಯಾತ್ಮದಲ್ಲಿ ತೊಡಗಿಸ್ಕೊಂಡಿರುವಂಥವನು. ಧರ್ಮಶಾಸ್ತ್ರ ಪರಂ ವಿದ್ಯಾನರಂ ನಿತ್ಯ ರಸಾಯನಂ, ಧರ್ಮಶಾಸ್ತ್ರ ತರ ನಡೆಯುವಂಥವನು ಅಂಥವನನ್ನು ನಾವು ಅದು ಅಂಥ ಒಂದು ಈ ಎಲ್ಲ ಕ್ರಿಯೆಗಳಿಗೆ ನಾವು ನಿತ್ಯ rasayana ಅಂತ ಕರೀಬಹುದು. ಅಥವಾ ಇದು ನಿಜವಾಗೂ ಆಚಾರ rasayana ಅಂತ. ಅಂದ್ರೆ ಅವರು ಔಷಧ ರೂಪದಲ್ಲಿ ಸೇವನೆ ಮಾಡದೇ ಇದ್ರೂ ಕೂಡ ಈ ತರದೆಲ್ಲ ಕ್ರಿಯೆಗಳ ಮೂಲಕ ಆ ಔಷಧಗಳಿಂದ ಏನ್ ಲಾಭವನ್ನು ಪಡಿಬಹುದು ಅದೆಲ್ಲವನ್ನ ಪಡೀತಾರೆ. ಒಂದ್ಸಲ ಯೋಚನೆ ಮಾಡಿ ನೋಡ್ಬೇಕು, ನಮ್ಗೆ ಯಾರಿಗೂ ಇವತ್ತದಿಲ್ಲ. ಈಗ ನಾವು ವೇಗವಾಗಿ ಓಡಿ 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 ಗುಂಡಿಗೆ ಬೀಳ್ತಾ ಇದ್ದೇವೆ. ನನಗಂತೂ ಪೇಷಂಟ್ಸ್ ಅನ್ನು ನೋಡುವಾಗ ಎಷ್ಟು ಜನರಿಗೆ ಮಾನಸಿಕ ಸಮಸ್ಯೆಗಳು ಇವತ್ತು, ಮನಸ್ಸಿನಿಂದಾನೇ ಎಷ್ಟು ಸಮಸ್ಯೆಗಳು ಬರ್ತಾ ಇದ್ದಾವೆ. ಇದನ್ನ ನಾವು ಫಾಲೋ ಮಾಡಿದ್ರೆ ಆ ಥರ ಸಮಸ್ಯೆಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.